ಎಲ್ರಿಗೂ ನಮಸ್ಕಾರ, primanu T V Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, because next ಬರುವಂತಹ ಟಿ ಇ ಟಿ ಪರೀಕ್ಷೆಗೆ ಅನುಕೂಲ ಆಗೋ ಥರ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಒಳಗೊಂಡಿರುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಸ್ಕಿನ್ನರ್ ಅವರ ಆಪರೆಂಟ್ ಕಂಡೀಷನ್ ಸಿದ್ಧಾಂತದ ಪ್ರಕಾರ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಅಂದರೆ ಏನು ಅಂತ ಪ್ರಶ್ನೆ ಇನ್ನೊಂದ್ಸಲ ನೋಡಿ. ಸ್ಕಿನ್ನರ್ ಅವರ ಆಪರೇ ಆಪರೆಂಟ್ ಕಂಡೀಷನ್ ಥಿಯರಿ ಏನಿದೆ ಅದರ ಪ್ರಕಾರ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಅಂತಂದ್ರೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಏನು ಅನ್ನೋದನ್ನ ನೀವು ಆಯ್ಕೆಯನ್ನ ಓದಿ ಗೆಸ್ ಮಾಡಿ. ಸೊ ನಾನು ಹೇಳ್ತೀನಿ ಆನ್ಸರ್ ಏನಂತ. ಸೊ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು, ನಡವಳಿಕೆಯನ್ನ ಹೆಚ್ಚಿಸಲು ಬಯಸಿದ ಉತ್ತೇಜನವನ್ನ ಸೇರಿಸೋದು ಅಂತ. ಸೊ ಈ ಒಂದು ಥಿಯರಿ ಪ್ರಕಾರ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಅಂತ ಹೇಳಿದ್ರೆ ನಡವಳಿಕೆಯನ್ನ ಹೆಚ್ಚಿಸಲು ಬಯಸಿದ ಉತ್ತೇಜನವನ್ನ ಸೇರಿಸೋದು. ಫಾರ್ ಎಕ್ಸಾಂಪಲ್, ಒಳ್ಳೆ ಕೆಲಸಕ್ಕೋಸ್ಕರ ಪ್ರಶಂಸೆಯನ್ನ ಮಾಡೋದು ಪ್ರಶಂಸೆಯನ್ನ ಮಾಡೋದು ಅಥವಾ ಬಹುಮಾನ ನೀಡೋದು. ಯಾರಾದರೂ ಇವಾಗ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಅಪ್ರಿಷಿಯೇಟ್ ಮಾಡೋದು. ಸೊ ಅಪ್ರಿಷಿಯೇಟ್ ಮಾಡಿದ ಮೇಲೂ ಕೂಡ ನಿಮ್ಗೆ ಇನ್ನೂ ಜಾಸ್ತಿ ಖುಷಿ ಆಯಿತು ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಅಂತಂದ್ರೆ ಅವ್ರಿಗೆ ಏನಾದರೂ ಉಡುಗೊರೆಗಳನ್ನ ಕೊಡೋದು, ಗಿಫ್ಟ್ಸ್ ಕೊಡೋದು. ಸೊ ಈ ಥರ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು, ನಡವಳಿಕೆಯನ್ನು ಹೆಚ್ಚಿಸಲು ಬಯಸಿದ ಉತ್ತೇಜನವನ್ನು ಸೇರಿಸುವುದು ಸರಿಯಾದ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ, ಎರಿಕ್ಸನ್ನ ಉಪಕ್ರಮ ವರ್ಸಸ್ ಅಪರಾಧ ಹಂತದಲ್ಲಿ ಮಗುವು ಏನನ್ನ ಅಭಿವೃದ್ಧಿಪಡಿಸಿಕೊಳ್ಳುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಆಯ್ಕೆಗಳು ನೋಡಿ, ಇಲ್ಲಿ ಈ ರೀತಿ ಆಯ್ಕೆಗಳಿದ್ದಾವೆ. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ಎರಡು, ಉದ್ದೇಶ ಮತ್ತೆ ಗುರಿ ಸಾಮರ್ಥ್ಯಗಳನ್ನ, ಗುರಿ ಹೊಂದಿಸುವ ಸಾಮರ್ಥ್ಯವನ್ನ ಅಂತ. ಸೊ ಎರಿಕ್ಸನ್ ರವರ ಉಪಕ್ರಮ ವರ್ಸಸ್ ಅಪರಾಧ ಈ ಒಂದು ಸ್ಟೇಜಲ್ಲಿ, ಅಂದರೆ ಈ ಸ್ಟೇಜ್ ಯಾವಾಗ ಬರುತ್ತೆ ಅಂದರೆ ಸುಮಾರು ಮೂರರಿಂದ ಐದು ವರ್ಷಗಳ ಮಗು ಮಕ್ಕಳಲ್ಲಿ. ಸೊ ಮಗು ಉದ್ದೇಶ ಮತ್ತು ಗುರಿಗಳನ್ನು ಹೊಂದಿಸುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುತ್ತೆ. ಮಕ್ಕಳು ಹೊಸ ಚಟುವಟಿಕೆಗಳನ್ನು ಪ್ರಾರಂಭಿಸೋದಕ್ಕೆ ಮತ್ತು ಹೊಸ ಉಪಕ್ರಮಗಳನ್ನು ತೆಗೆ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನು ಪ್ರೋತ್ಸಾಹ ಮಾಡದೇ ಇದ್ದರೆ ಅಪರಾಧ ಅಂತಕ್ಕಂತಹ ಒಂದು ಭಾವನೆ ಕೂಡ ಉಂಟಾಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಮೆಚುರೇಷನ್ ಪ್ರಿನ್ಸಿಪಲ್ ಮಗುವಿನ ಬೆಳವಣಿಗೆಗೆ ಹೇಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮ್ಯಾಟೂರ್ ಪ್ರಿನ್ಸಿಪ್ ಪ್ರಿನ್ಸಿಪಲ್ ಅಂತ ಕೊಟ್ಟಿದ್ದಾರೆ ಇಲ್ಲಿ, ಮೆಚುರೇಷನ್ ಪ್ರಿನ್ಸಿಪಲ್. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಆಪ್ಷನ್ ಎರಡು, ಜೈವಿಕ ಮತ್ತು ಆನುವಂಶಿಕ ಅಂಶಗಳಿಂದ ನಿರ್ಧರಿಸಲ್ಪಟ್ಟ ಬೆಳವಣಿಗೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಮೆಚುರೇಷನ್ ಪ್ರಿನ್ಸಿಪಲ್ ಅಂತಂದ್ರೆ ಮಗುವಿನ ಬೆಳವಣಿಗೆ ಏನಿದೆ ಜೈವಿಕ ಮತ್ತೆ ಆನುವಂಶಿಕ ಅಂಶಗಳಿಂದ ನಿರ್ಧರಿಸಲ್ಪಟ್ಟಂತಹ ಒಂದು ಪೂರ್ವ ನಿರ್ಧಾರಿತ, ಅಂದ್ರೆ ಮುಂಚೆನೇ ಡಿಸೈಡೆಡ್ ನಿರ್ಧರಿಸಿದ ಒಂದು ಅನುಕ್ರಮದಲ್ಲಿ ಸಂಭವಿಸುತ್ತದೆ ಅನ್ ಅನ್ನೋದನ್ನ ಸೂಚಿಸುತ್ತೆ. ಪರಿಸರ ಏನಿದೆ ಬೆಳವಣಿಗೆಯನ್ನ ಪ್ರಭಾವಿಸಬಹುದು, ಆದರೆ ಮೂಲಭೂತ ಅನುಕ್ರಮ ಅನುವಂಶಿಕವಾಗಿರುತ್ತೆ ಅನ್ನೋದು ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಜೈವಿಕ ಮತ್ತು ಆನುವಂಶಿಕ ಅಂಶಗಳಿಂದ ನಿರ್ಧರಿಸಲ್ಪಟ್ಟ ಬೆಳವಣಿಗೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳಲ್ಲಿ ಟೆಂಪರ್ಮೆಂಟ್ ಅಂದ್ರೆ ಏನು? ಸೊ ಟೆಂಪರ್ಮೆಂಟ್ ಅಂದ್ರೆ ಏನು ಅಂತ ಕೇಳಿದ್ದಾರೆ ಇಲ್ಲಿ. ಟೆಂಪರ್ಮೆಂಟ್ ಅಂತ ಆ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿಯಾಗಿ ಇದೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸೊ ಏನು ಮಕ್ಕಳಲ್ಲಿ ಟೆಂಪರ್ಮೆಂಟ್ ಅಂತ ಹೇಳಿದ್ರೆ, ಎಸ್ ಆಪ್ಷನ್ ಎರಡು ಜನನ್ ಜನ್ಮಜಾತ ಭಾವನಾತ್ಮಕ ಮತ್ತೆ ನಡವಳಿಕೆಯ ಗುಣಲಕ್ಷಣಗಳು. ಮಕ್ಕಳಲ್ಲಿ ಟೆಂಪರ್ಮೆಂಟ್ ಅಂತಂದ್ರೆ ಜನ್ಮನಾ ಜನ್ಮಜಾತ ಭಾವನಾತ್ಮಕ ಮತ್ತೆ ನಡವಳಿಕೆ ಗುಣಲಕ್ಷಣಗಳು ಅಂದ್ರೆ ಇದು ಮಗುವಿನ ಒಂದು ಚಿತ್ತಸ್ಥಿತಿ ಆಗಿರ್ಬೋದು, ಚಟುವಟಿಕೆಯ ಮಟ್ಟ ಹೇಗೆ ಆಕ್ಟಿವ್ ಆಗಿದೆ ಅನ್ನೋದು, ಆಮೇಲೆ ಹೊಂದಿಕೊಳ್ಳೋದು ಆಗಿರ್ಬೋದು, ಮತ್ತು ಪ್ರತಿಕ್ರಿಯೆಯ ಒಂದು ತೀವ್ರತೆಯ ಅಂಶಗಳನ್ನು ಇದು ಒಳಗೊಂಡಿರುತ್ತೆ. ಇದು ವ್ಯಕ್ತಿಯ ವ್ಯಕ್ತಿತ್ವದ ಮೂಲಭೂತ ಅಂಶ ಅಂತ ಹೇಳಿ ನಾವು ಪರಿಗಣನೆ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಟೆಂಪರ್ಮೆಂಟ್ ಅಂತ ಹೇಳಿದ್ರೆ ಜನ್ಮಜಾತ ಭಾವನಾತ್ಮಕ ಮತ್ತು ನಡವಳಿಕೆಯ ಗುಣಲಕ್ಷಣಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಲೇಟ್ ಟಾಕರ್ ಎಂದು ಯಾವ ಮಕ್ಕಳನ್ನ ಕರೆಯುತ್ತಾರೆ? ಸೊ ಲೇಟ್ ಟಾಕರ್ ಅಂದ್ರೆ ನಿಧಾನವಾಗಿ ಮಾತಾಡುವಂಥ ಮಕ್ಕಳು ಅಂತ ಯಾರನ್ನ ಕರೀತಾರೆ ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿಯಾಗಿ ಇದಾವೆ. ಸರಿಯಾದ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್ ಆಪ್ಷನ್ ಎರಡು, ಯಾರು ಇಪ್ಪತ್ನಾಲ್ಕರಿಂದ ಮೂವತ್ತು ತಿಂಗಳಲ್ಲಿ ಐವತ್ತು ಪದಗಳನ್ನ ಹೇಳಲು ಸಾಧ್ಯ ಆಗೋದಿಲ್ವೋ ಅಂತಹ ಮಕ್ಕಳಿಗೆ ನಾವು ಲೇಟ್ ಟಾಕರ್ ಅಂತ ಹೇಳಿ ಕರಿತೀವಿ ಅಂತ. ಸೊ ಏನು ಐವತ್ತು ಪದಗಳನ್ನ ಹೇಳೋದಿಕ್ಕೆ ಸಾಧ್ಯ ಆಗದೇ ಇರುವಂತಹ, ಹಾಗೆ ಚಿಕ್ಕ ವಾಕ್ಯಗಳನ್ನ ಬಳಸೋದಿಕ್ಕೆ ಕಷ್ಟಪಡುವ ಮಕ್ಕಳನ್ನ ಈ ರೀತಿಯಾಗಿ ಕರೀತಾರೆ ಲೇಟ್ ಟಾಕರ್ ಅಂತ. ಸೊ ಇವರಿಗೆ ಭಾಷಾ ಬೆಳವಣಿಗೆಯಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ ಲೇಟ್ ಟಾಕರ್ ಮಕ್ಕಳಿಗೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು, ಯಾರು ಇಪ್ಪತ್ನಾಲ್ಕರಿಂದ ಮೂವತ್ತು ತಿಂಗಳುಗಳಲ್ಲಿ ಐವತ್ತು ಪದಗಳನ್ನ ಹೇಳಲು ಸಾಧ್ಯವಾಗುವುದಿಲ್ಲ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಗುವಿನ ಬೆಳವಣಿಗೆಯಲ್ಲಿ ಸಮಯದ ಸೂಕ್ಷ್ಮ ಅವಧಿ ಕ್ರಿಟಿಕಲ್ ಪೀರಿಯಡ್ ಅಂತಂದ್ರೆ ಏನು ಅಂತ ಅಂದ್ರೆ, ಮಗು ಬೆಳವಣಿಗೆ ಆಗೋ ಟೈಮಲ್ಲಿ ಕ್ರಿಟಿಕಲ್ ಪೀರಿಯಡ್ ಅಂತ ಒಂದು ಟೈಮ್ ಇರುತ್ತಲ್ಲ, ಅದು ಏನು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದ್ದಾವೆ. ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಏನು ಕ್ರಿಟಿಕಲ್ ಪೀರಿಯಡ್ ಅಂತಂದ್ರೆ ಆಪ್ಷನ್ ಎರಡು, ಒಂದು ನಿರ್ದಿಷ್ಟ ಕೌಶಲ್ಯ ಅಥವಾ ಬೆಳವಣಿಗೆಯು ಸುಲಭವಾಗಿ ಮತ್ತೆ ಪರಿಣಾಮಕಾರಿಯಾಗಿ ನಡೆಯುವಂತಹ ಒಂದು ಅವಧಿ. ಸೊ ಇಲ್ಲಿ ಮಗುವಿನ ಬೆಳವಣಿಗೆಯಲ್ಲಿ ಸೆನ್ಸಿಟಿವ್ ಪೀರಿಯಡ್ ಅಥವಾ ಏನು ಕ್ರಿಟಿಕಲ್ ಪೀರಿಯಡ್ ಅಂತ ಹೇಳ್ತೀವಲ್ಲ, ಸೊ ಅದು ಈ ಒಂದು ಕೌಶಲ್ಯ ಅಥವಾ ಬೆಳವಣಿಗೆ ಸುಲಭವಾಗಿ ಮತ್ತು ಎಫೆಕ್ಟಿವ್ ಆಗಿ ನಡೀತಕ್ಕಂತಹ ಒಂದು ಅವಧಿ ಅಂತ ಹೇಳ್ತಾರೆ. ಸೊ ಈ ಟೈಮಲ್ಲಿ ಸರಿಯಾದ ಒಂದು ಪ್ರಚೋದನೆ ಸಿಗದೆ ಹೋದರೆ ಆಮೇಲೆ ಕಲಿಯೋದು ಕಷ್ಟ ಆಗತ್ತೆ, ಆದರೆ ಅಸಾಧ್ಯ ಅಂತ ಹೇಳೋಕ್ಕಾಗಲ್ಲ. ಸೊ ಕಲಿಯೋದು ಸ್ವಲ್ಪ ಕಷ್ಟ ಆಗತ್ತೆ ಕ್ರಿಟಿಕಲ್ ಪೀರಿಯಡ್ನಂತೆ ಅಂತ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ, ಆಟಿಸಂ ಹೊಂದಿರುವ ಮಕ್ಕಳಲ್ಲಿ ಪುನರಾವರ್ತಿತ ನಡವಳಿಕೆಗಳು ಮತ್ತು ಸೀಮಿತ ಆಸಕ್ತಿಗಳಿಗೆ ಕಾರಣವೇನು? ಪ್ರಶ್ನೆ ಇನ್ನೊಂದ್ಸಲ, ಆಟಿಸಂ ಹೊಂದಿರುವ ಮಕ್ಕಳಲ್ಲಿ ಪುನರಾವರ್ತಿತ ನಡವಳಿಕೆಗಳು ಅಂದರೆ ರಿಪೀಟೆಡ್ ಬಿಹೇವಿಯರ್ ಮತ್ತು ಸೀಮಿತ ಆಸಕ್ತಿಗಳಿಗೆ ಏನು ಕಾರಣ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ಎರಡು, ಅರಿವಿನ ಹೊಂದಾಣಿಕೆ ಮತ್ತು ಭಾವನಾತ್ಮಕ ನಿಯಂತ್ರಣದಲ್ಲಿನ ತೊಂದರೆಗಳು ಅಂತ. ಸೊ ಆಟಿಸಂ ಹೊಂದಿರತಕ್ಕಂತಹ ಮಕ್ಕಳಲ್ಲಿ ಈ ಒಂದು ಪುನರಾವರ್ತಿತ ನಡವಳಿಕೆಗಳು ಮತ್ತು ಸೀಮಿತ ಆಸಕ್ತಿಗಳಿಗೆ ಕಾರಣ ಇದು ಏನು ಕಾಗ್ನಿಟಿವ್ ಫ್ಲೆಕ್ಸಿಬಿಲಿಟಿ ಅಂತ ಹೇಳ್ತಾರೆ, ಮತ್ತೆ ಭಾವನಾತ್ಮಕ ನಿಯಂತ್ರಣದಲ್ಲಿನ ತೊಂದರೆಗಳು. ಇದೇನಾಗುತ್ತೆ, ಅವರ ಮೆದುಳಿನ ಕಾರ್ಯನಿರ್ವಹಣೆಯ ಒಂದು ವಿಶಿಷ್ಟತೆಯ ಭಾಗ ಆಗಿರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಸಾಮಾಜಿಕ ಭಾವನಾತ್ಮಕ ಕಲಿಕೆ, social emotional learning S E L ಅಂತ ಹೇಳ್ತಾರೆ. ಇದರ ಪ್ರಮುಖ ಅಂಶಗಳು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಈ ನಾಲ್ಕು ಆಯ್ಕೆಗಳಲ್ಲಿ ಆಯ್ಕೆ ಎರಡು, ಸ್ವಯಂ ಅರಿವು, ಸ್ವಯಂ ನಿರ್ವಹಣೆ, ಸಾಮಾಜಿಕ ಅರಿವು, ಸಂಬಂಧ ಕೌಶಲ್ಯಗಳು, ಜವಾಬ್ದಾರಿಯುತ ನಿರ್ಧಾರವನ್ನ ತಗೊಳ್ಳೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಮಿರರ್ ನ್ಯೂರಾನ್ಸ್ ಮಕ್ಕಳಲ್ಲಿ ಯಾವ ಕೌಶಲದ ಬೆಳವಣಿಗೆಗೆ ಮುಖ್ಯವಾಗಿರುತ್ತೆ ಅಂತ ಕೇಳಿದ್ದಾರೆ. ಮಿರ್ ಮಿರರ್ ನ್ಯೂರಾನ್ಸ್ ಅನ್ನೋದು ಯಾವ ಕೌಶಲ್ಯದ ಬೆಳವಣಿಗೆಯಲ್ಲಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ ನೋಡಿ, ಇಲ್ಲಿ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದಂತಹ ಉತ್ತರ ಬಂದು ಆಯ್ಕೆ ಎರಡು, ಅನುಕರಣೆ ಮತ್ತು ಸಹಾನುಭೂತಿ ಅಂತ. ಸೊ ಮಕ್ಕಳಲ್ಲಿ ಅನುಕರಣೆ, ಸಹಾನುಭೂತಿ ಮತ್ತು ಸಾಮಾಜಿಕ ಕಲಿಕೆಯ ಒಂದು ಬೆಳವಣಿಗೆಗೆ ಮುಖ್ಯವಾದ ನರಕೋಶಗಳಾಗಿರುವಂಥದ್ದು ಮಿರರ್ ನ್ಯೂರಾನ್ಸ್. ಇವೇನಾಗುತ್ತೆ, ನಾವು ಇನ್ನೊಬ್ಬರ ಕ್ರಿಯೆಯನ್ನ ವೀಕ್ಷಿಸಿದಾಗಲೂ ಕೂಡ ಇದು ಸಕ್ರಿಯಗೊಳ್ಳುತ್ತೆ. ಬೇರೆಯವರ ಒಂದು ಕ್ರಿಯೆಗಳನ್ನು ನಾವು ಅಬ್ಸರ್ವ್ ಮಾಡಿದಾಗಲೂ ಕೂಡ ಅದೇನಾಗುತ್ತೆ, ಆ, ಸಕ್ರಿಯಗೊಳ್ತಾ ಹೋಗುತ್ತೆ. ಇದರಿಂದ ಅವರ ಕ್ರಿಯೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಅದನ್ನು ನಾವು ಅನುಕರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು. ಸೊ ಹಾಗಾಗಿ ಆಯ್ಕೆ ಎರಡು, ಅನುಕರಣೆ ಮತ್ತು ಸಹಾನುಭೂತಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ಲೇ ಥೆರಪಿ ಯಾವ ರೀತಿಯ ಮಕ್ಕಳ ಚಿಕಿತ್ಸೆಯಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ಲೇ ಥೆರಪಿ ಅನ್ನೋದು ಯಾವ ರೀತಿಯಂತಹ ಮಕ್ಕಳ ಒಂದು ಚಿಕಿತ್ಸೆನಲ್ಲಿ ಇದು ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಸರಿಯಾದ ಉತ್ತರ ಏನು ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು, ಮಾನಸಿಕ ಮತ್ತೆ ಭಾವನಾತ್ಮಕ ಸಮಸ್ಯೆಗಳು. ಸೊ ಇಲ್ಲಿ ಪ್ಲೇ ಥೆರಪಿ ಏನಿದೆ, ಮಾನಸಿಕ ಮತ್ತೆ ಭಾವನಾತ್ಮಕ ಸಮಸ್ಯೆಗಳನ್ನ ಹೊಂದಿರತಕ್ಕಂತಹ ಒಂದು ಮಕ್ಕಳ ಚಿಕಿತ್ಸೆಯಲ್ಲಿ ಹೆಚ್ಚು ಎಫೆಕ್ಟಿವ್ ಆಗಿ ಇರೋವಂಥದ್ದು. ಸೊ ಆಟ ಆಡೋದ್ರ ಮುಖಾಂತರ ಮಕ್ಕಳು ಆ, ತಮ್ಮ ಒಂದು ಭಾವನೆಗಳನ್ನ ವ್ಯಕ್ತಪಡಿಸೋದಿಕ್ಕೆ, ಆಘಾತಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮತ್ತೆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋದ್ರ ಸಮಸ್ಯೆಗಳನ್ನ ಪರಿಹರಿಸಲು ಇದು ಇವರು ಕಲ್ತ್ಕೊತಾ ಹೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಪ್ಲೇ ಥೆರಪಿ ಅನ್ನೋದು ಮಾನಸಿಕ ಮತ್ತೆ ಭಾವನಾತ್ಮಕ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಕ್ಕಂತಹ ಮಕ್ಕಳಲ್ಲಿ ಇದು ಎಫೆಕ್ಟಿವ್ ಆಗಿ ಕಾಣಿಸುತ್ತೆ ಅಂತಕ್ಕಂಥದ್ದು.
ನೆಕ್ಸ್ಟ್ ಕ್ವೆಶನ್ ನೋಡಿ, ಸ್ಟ್ರೇಂಜ್ ಸಿಚುಯೇಷನ್ ಪ್ರಯೋಗವನ್ನ ಯಾವ ಮಾನಸಿಕ ಅಂಶವನ್ನ ಅಳೆಯಲು ಬಳಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ನೋಡಿ, ಸ್ಟ್ರೇಂಜ್ ಸಿಚುವೇಶನ್. ಸೊ ಈ ಒಂದು ಪ್ರಯೋಗವನ್ನ ಈ ಮಾನಸಿಕ ಯಾವ ಮಾನಸಿಕ ಅಂಶವನ್ನ ಮೆಷರ್ ಮಾಡೋದಕ್ಕೆ ಬಳಸ್ತಾರೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಅರಿವಿನ ಬೆಳವಣಿಗೆ, ಭಾಷಾ ಬೆಳವಣಿಗೆ, ಅಟ್ಯಾಚ್ಮೆಂಟ್ ಶೈಲಿಗಳು, ನೈತಿಕ ಬೆಳವಣಿಗೆ ಅಂತ ಇದೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ಮೂರು ಅಟ್ಯಾಚ್ಮೆಂಟ್ ಶೈಲಿಗಳು ಅಂತ. ಈ ಒಂದು ಸ್ಟ್ರೇಂಜ್ ಸಿಚುವೇಶನ್ ಪ್ರಯೋಗವನ್ನ ಮೇರಿ ಐನ್ಸ್ವರ್ತ್ ಅವರು ಶಿಶುಗಳಲ್ಲಿ ಅಟ್ಯಾಚ್ಮೆಂಟ್ ಶೈಲಿಗಳನ್ನ, ಅಟ್ಯಾಚ್ಮೆಂಟ್ ಸ್ಟೈಲ್ಸ್ ಇದನ್ನ ಮೆಜರ್ ಮಾಡೋದಕ್ಕೆ ಬಳಸ್ ಬಳಸಿದ್ರು. ಇದು ಶಿಶುಗಳು ಅಂದ್ರೆ ಮಕ್ಕಳು ತಮ್ಮ ಪೋಷಕರಿಂದ ದೂರ ಆದಾಗ ಮತ್ತು ಮತ್ತೆ ಸೇರ್ಕೊಂಡಾಗ ಹೇಗೆ ಪ್ರತಿಕ್ರಿಯೆ ಮಾಡ್ತಾರೆ ಅನ್ನೋದನ್ನ ಇದು ಅವಲಂಬಿಸ್ಕೊಂಡಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಅಟ್ಯಾಚ್ಮೆಂಟ್ ಶೈಲಿಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ನಲ್ಲಿ ಸಂವೇದನಾ ಅವಧಿ ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಮಕ್ಕಳಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ನಲ್ಲಿ ಸಂವೇದನಾ ಅವಧಿ, ಸೆನ್ಸಿಟಿವ್ ಪೀರಿಯಡ್ ಅಂತಂದ್ರೆ ಏನು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ಎರಡು, ಒಂದು ನಿರ್ದಿಷ್ಟ ಬೆಳವಣಿಗೆ ಹೆಚ್ಚು ಸುಲಭವಾಗಿ ಸಂಭವಿಸು ಸಂಭವಿಸುವ ಸಮಯ ಅಂತ. ಸೊ ಈ ಒಂದು ಅವಧಿಯಲ್ಲಿ ಸರಿಯಾದಂತಹ ಅನುಭವಗಳು ಮತ್ತೆ ಪ್ರಚೋದನೆಗಳು ಬೆಳವಣಿಗೆಗೆ ಬಹಳನೇ ಫಲಪ್ರದವಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಒಂದು ನಿರ್ದಿಷ್ಟ ಬೆಳವಣಿಗೆಯು ಹೆಚ್ಚು ಸುಲಭವಾಗಿ ಸಂಭವಿಸುವ ಸಮಯ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಅ ಟಿಪಿಕಲ್ ಡೆವಲಪ್ಮೆಂಟ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಅ ಟಿಪಿಕಲ್ ಡೆವಲಪ್ಮೆಂಟ್ ಅಂತಂದ್ರೆ ಏನು ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಒಂದು, ಎರಡು, ಮೂರು, ನಾಲ್ಕು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ ಆಯ್ಕೆ ಎರಡು, ಬೆಳವಣಿಗೆಯ ಮೈಲುಗಲ್ಲುಗಳಲ್ಲಿ ಗಮನಾರ್ಹ ವಿಳಂಬ ಅಥವಾ ವಿಚಲನ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಸೊ ಆ ಟಿಪಿಕಲ್ ಡೆವಲಪ್ಮೆಂಟ್ ಅಂತಂದ್ರೆ ನಿರೀಕ್ಷಿತ ವಯಸ್ಸಿನಲ್ಲಿ ನಡೆಯಬೇಕಾದಂತಹ ಒಂದು ಸಾಮಾನ್ಯ ಬೆಳವಣಿಗೆಯ ಮೈಲುಗಲ್ಲುಗಳಲ್ಲಿ ಗಮನಾರ್ಹ ವಿಳಂಬ ಆಗೋದು ಅಥವಾ ವಿಚಲನ ಆಗೋದು. ಇದು autism, A D H D, ಕಲಿಕಾ ಅಸಾಮರ್ಥ್ಯಗಳು ಇತ್ಯಾದಿಗಳನ್ನ ಇದು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಇಲ್ಲಿ ಆಪ್ಷನ್ ಎರಡನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು. ನೆಕ್ಸ್ಟ್ ಕ್ವೆಶನ್ ನೋಡೋದಾದ್ರೆ, ಮಕ್ಕಳಲ್ಲಿ ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ನ ಸಾಮಾನ್ಯ ಲಕ್ಷಣಗಳು ಯಾವುವು? ಮಕ್ಕಳಲ್ಲಿ ಏನು ಈ ಪಿ ಟಿ ಎಸ್ ಡಿ ಅಂತ ಹೇಳ್ತೀವಿ, ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ, ಯಾವ ಲಕ್ಷಣಗಳನ್ನ ಇದು ಒಳಗೊಂಡಿರತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆಪ್ಷನ್ ಎರಡು, ದುಸ್ವಪ್ನಗಳು, ಆಘಾತಕಾರಿ ಘಟನೆಯ ಒಂದು ಫ್ಲ್ಯಾಶ್ ಬ್ಯಾಕ್ಗಳು, ಆತಂಕ ಮತ್ತೆ ತಪ್ಪಿಸಿಕೊಳ್ತಕ್ಕಂತಹ ಒಂದು ನಡವಳಿಕೆಗಳು, ಇದೆಲ್ಲ, ಆಮೇಲೆ ನಿದ್ರೆ ತೊಂದರೆಗಳು, ಇದೆಲ್ಲ ಕೂಡ ಏನಾಗುತ್ತೆ ಅಂತಂದ್ರೆ ಈ ಒಂದು ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ನ ಒಂದು ಸಾಮಾನ್ಯ ಲಕ್ಷಣಗಳಾಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎರಡನ್ನ ನಾವು ಆನ್ಸರ್ ಆಗಿ ಕನ್ಸಿಡರ್ ಮಾಡ್ಬೋದು.
ನೆಕ್ಸ್ಟ್ ಕ್ವೆಶನ್ ನೋಡಿ, ಸೋಷಿಯಲ್ ರೆಫರೆನ್ಸಿಂಗ್ ಅಂದರೆ ಏನು ಅಂತ ಕೇಳಿದ್ದಾರೆ. ಏನು ಸೋಷಿಯಲ್ ರೆಫರೆನ್ಸಿಂಗ್ ಅಂತ ಹೇಳಿದ್ರೆ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳಲ್ಲಿ ಮೊದಲನೇ ಆಯ್ಕೆ ನೋಡಿ ಇಲ್ಲಿ, ಮಗುವು ಇತರರ ಭಾವನೆ ಮುಖಭಾವಗಳನ್ನು ನೋಡಿ ತನ್ನ ಪರಿಸರವನ್ನು ಅರ್ಥ ಮಾಡ್ಕೊಳ್ಳೋದು ಅಂತ. ಸೋಷಿಯಲ್ ರೆಫರೆನ್ಸಿಂಗ್ ಅಂತಂದರೆ ಮಗು ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿನ ಅನಿಶ್ಚಿತ ಅನಿಶ್ಚಿತ ಅಥವಾ ಹೊಸ ಹೊಸ ಪರಿಸ್ಥಿತಿಗಳಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸಬೇಕು ಅನ್ನೋದನ್ನು ನಿರ್ಧರಿಸೋದಿಕ್ಕೆ ಬೇರೆಯವರ ಮುಖಭಾವಗಳು ಮತ್ತು ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ಡೀಪಾಗಿ ಅಬ್ಸರ್ವ್ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಸೋಷಿಯಲ್ ರೆಫರೆನ್ಸಿಂಗ್ ಅಂತ ಹೇಳಿದ್ರೆ ಮಗುವು ಇತರರ ಮುಖಭಾವಗಳನ್ನು ನೋಡಿ ತನ್ನ ಪರಿಸರವನ್ನು ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನ ಆನ್ಸರ್ ಅಂತ ಹೇಳಿ ಹೇಳ್ಬೋದು. ಸೊ ಆಪ್ಷನ್ ಒಂದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.